ನೇಹಾ ಕೊಲೆ ಖಂಡಿಸಿ ಗಂಗಾವತಿ ಬಂದ್.
ಮಹಿಳೆಯರನ್ನು ಇವತ್ತು ಮಕ್ಕಳು ಹತ್ಯೆ ಮಾಡ್ತಕ್ಕಂಥ ಫಯಾಜ್ ಅನ್ನೋ ಪಾಪಿನ ಇವತ್ತು ಆ,
ಯಮನೂರ್ ಭಟ್. ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಅವರ ಸಾವನ್ನ ಖಂಡಿಸಿ ಗಂಗಾವತಿ ಬಂದ್ ಕರೆಯನ್ನ ಕೊಟ್ಟರು. ಇದೇ ತರ ವಿದ್ಯಾರ್ಥಿಗಳ ಕೊಲೆ ಮತ್ತು ಮಹಿಳೆಯರಿಗೆ ರಕ್ಷಣೆ ಇಲ್ಲದೆ ಇಂತಹ ಕೊಲೆಗಳು ಹೆಚ್ಚು ಹೆಚ್ಚಾಗಿ ನಡೆಯುತ್ತಿದ್ದು, ಇದನ್ನ ತಡೆಗಟ್ಟಬೇಕೆಂದು ಮತ್ತು ನಾಡಿನಲ್ಲಿ ಶಾಂತಿಯನ್ನ ಕಾಪಾಡಲಿ ಎಂದು ರಾಜ್ಯ ಸರ್ಕಾರಕ್ಕೆ ಅವರು ತಿಳಿಸಿದರು.
ಬಡವರಲ್ಲಿ ದಿನಾಂಕ ಇಪ್ಪತ್ನಾಲ್ಕು ತಾರೀಕು ಸಂಪೂರ್ಣ ಗಂಗಾವತಿಯನ್ನ ಬಂದ್ ಕರೆ ನೀಡಲಾಗಿದೆ. ಎಲ್ಲ ಆ, ರೈತ ಪರ ಹಾಗೂ ಕನ್ನಡ ಪರ ಹಾಗೂ ದಲಿತ ಪರ ಸಂಘಟನೆಗಳು ಪಾಲ್ಗೊಂಡು ಒಂದು ಹೆಣ್ಣಿನ ಗೌರವವನ್ನು ಹಾಗೂ ಕೊಂದಂತ ಕೊಂದಂತ ಪಾಪಿಯನ್ನ ಇವತ್ತು ಗಲ್ಲಿಗೇರಿಸ್ಬೇಕಂತೇಳಿ ರಾಜ್ಯಪಾಲರಿಗೆ ಮನವಿ ಮಾಡ್ತಾ ಇದ್ದೀವಿ.
ರಿಪೋರ್ಟರ್ ಮಂಜುನಾಥ್ ಆರ್ತಿ.
ಇವತ್ತು ನೋಡ್ತಾ ಇರ್ಬೋದು, ಹೆಣ್ಣೊಂದು ಕಲ್ತರೆ ಶಾಲೆಯೊಂದು ಕಲ್ತಂತೆ ಅಂತ ಎಷ್ಟೋ ಆ, ಮಾತುಗಳನ್ನ ಹೇಳ್ಬಿಟ್ಟು ದೊಡ್ಡ ಮಾತುಗಳನ್ನ ಇವತ್ತು ಗಂಗಾವತಿ ಗಂಗಾವತಿ ಹೆಣ್ಣಿಗೆ ಯಾವುದೇ ರೀತಿಯಲ್ಲಿ ನಮ್ಮ ಭಾರತದಲ್ಲಿ ಬೆಲೆ ಸಿಗ್ತಾ ಇಲ್ಲ.
ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಕೃತ್ಯ ಎಸಗಿರುವ ನೇಹಾ ಹಿರೇಮಠ್ ಅವರ ಹತ್ಯೆ ಮಾಡಿರುವ ಫಯಾಜ್ ಅವರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಿ ಮತ್ತು ಅವನನ್ನ ಗಲ್ಲಿಗೇರಿಸಲು ಮತ್ತು ಇಂತಹ
ಇಂಥ ಒಂದು ಏಕೈಕ.
ಇದು ಹುಬ್ಬಳ್ಳಿಯ ಒಂದು ಕಾಲೇಜಿನಲ್ಲಿ ಆಗಿರೋಂಥ ಈ ಕೃತ್ಯ, ನೇಹಾ ಹಿರೇಮಠ ಅವರನ್ನು ಮೂವತ್ತು ಬಾರಿ ಚುಚ್ಚಿ ಕೊಲೆ ಮಾಡಿದಂಥ ಒಬ್ಬ ಪಾತಕಿ ಇವತ್ತೇನು ಒಂದು ಅರೆಸ್ಟ್ ಆಗಿ ಅವನು ಜೈಲಲ್ಲಿದ್ದಾನೆ.
ಘಟನೆಗಳು ಮುಂದೆ ನಡೆಯದ ಹಾಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಧೀರ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವಿರೂಪಾಕ್ಷಿ ಅವರು ತಿಳಿಸಿದರು. ನಾಳೆ ನಡೆಯುವಂತಹ ಗಂಗಾವತಿ ಬಂದ್ ಕರೆಗೆ ಗಂಗಾವತಿಯ ಎಲ್ಲಾ ಸಮಾಜದ ಮುಖಂಡರಲ್ಲಿ ಮನವಿ ಮಾಡಿಕೊಂಡರು.
ದಯಮಾಡಿ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನೆಂದ್ರೆ, ಅವನು ವಿಚಾರಣೆ ಮಾಡಿ ಟೈಮ್ ವ್ಯರ್ಥ ಮಾಡೋದಕ್ಕಿಂತ ಅವನು ನಡ ರೋಡಲ್ಲಿ ಕರ್ಕೊಂಬಂದು ಗುಂಡಿಟ್ಟು ಕೊಲ್ಲಿದ್ರೆ ಮುಂದಿನ ದಿನಗಳಲ್ಲಿ ಇನ್ನೊಬ್ಬನು ಯಾವನು ಈ ಥರ ತಾವು ಅವನ ವಿಚಾರಣೆ ಮಾಡೋದು ಅದು ಇದು ಆ, ಸಮಯ ವ್ಯರ್ಥ ಮಾಡಲಾರ್ದಂಗೆನೆ ಅವನ್ನ ಜನ ಜನಜೋಗಳಿರೋಂಥ ಒಂದು ಪ್ರದೇಶದಲ್ಲಿ ಕರ್ಕೊಂಬಂದು ಗುಂಡಿಟ್ಟು ಎನ್ಕೌಂಟ್ರ್ ಮಾಡ್ರಿ.
ರಿಪೋರ್ಟರ್ ಮಂಜುನಾಥ್ ಆರ್ತಿ.
ಮುಂದಿನ ದಿನಗಳಲ್ಲಿ ಮಹಿಳೆಯರಿಗೆ ಸುರಕ್ಷಿತವಾಗಿರುತ್ತೆ. ಇನ್ನೊಬ್ಬ ಮಹಿಳೆಯನ್ನು ಕಣ್ಣೆತ್ತಿ ನೋಡಲು ಇನ್ನೊಬ್ಬ ಯಾವನೇ ಇಂಥ ಪಾಪಿಗಳಿಗೆ ಧೈರ್ಯ ಬರೋಂಗಿಲ್ಲ. ದಯಮಾಡಿ ಒತ್ತಾಯ ಮಾಡೋದೇನಪ್ಪ ಅಂದರೆ, ಅಂಥ ಒಂದು ಪಾಪಿಗಳನ್ನ ಜೈಲಲ್ಲಿಟ್ಟರು ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನಾಳೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಸ್ವಯಂ ಪ್ರೇರಿತವಾಗಿ ನಾವು ಗಂಗಾವತಿ ಬಂದ್ ಕರೆ ಮಾಡಿದ್ದ ಕರೆ ಕೊಟ್ಟಿದ್ದೀವಿ. ಅದೇ ರೀತಿಯ ಇವತ್ತು ಗಂಗಾವತಿ ಕೊಡ್ತಾ ಇದ್ದೀವಿ. ಇವತ್ತು ರ- ನಮ್ಮ ದಲಿತ ಯುವಕನನ್ನು ಕೊಂದಿರುವಂಥ ಒಬ್ಬ ಆ, ಇವತ್ತು ಸ- ಕೂಡ ಇವತ್ತು ಆ, ಕೊಲೆ ಮಾಡಿದ್ದಾರೆ. ಅದನ್ನು ಕೂಡ ನಾಳೆ ನಾವು ಖಂಡಿಸಿ ರಾಜ್ಯಪಾಲರಿಗೆ ಮನವಿ ಕೊಡ್ತಾ ಇದೀವಿ. ಈ ರಾಜ್ಯದಲ್ಲಿ ಕೊಲೆ, ಸುಲಿಗೆ, ದರೋಡೆ, ಇವತ್ತು ಆಮೇಲೆ ಡ್ರಗ್ಸ್ ಮಾಫಿಯಾ ಬರೀ ಈ ಥರನೇ ಆಗ್ತಿದೆ. ಈ ಸರ್ಕಾರ ಏನು ಮಾಡ್ತಾ ಇದೆ? ಕಾನೂನು ಸುವ್ಯವಸ್ಥೆ ಇವತ್ತೆಲ್ಲ ಹದಗೆಟ್ಟೋಗಿದೆ. ದಯಮಾಡಿ ನಾವೆಲ್ಲ ರಾಜ್ಯಪಾಲರಿಗೆ ಗಮನಕ್ಕೆ ತಂದು ಇದನ್ನ ಮುಂದಿನ ದಿನಗಳಲ್ಲಿ ಇದು ಸರಿಪಡಿಸಿಲ್ಲ ಅಂದ್ರೆ ಇಡೀ ರಾಜ್ಯದಂತ ನಾವೆಲ್ಲ ಹೋರಾಟ.